Hi all, welcome back to my channel. ಇವತ್ತಿನ ವ್ಲಾಗಲ್ಲಿ ಫಿಫ್ಟೀನ್ ಮಿನಿಟ್ಸಲ್ಲಿ ನಾನು ಹೇಗೆ ಈ ಥರ ರೆಡಿಯಾಗಿದ್ದೀನಿ, ಹೇರ್ ಸ್ಟೈಲ್ನ ಎಷ್ಟು ಬೇಗ ಮುಗಿಸಿದ್ದೀನಿ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಾನಿಲ್ಲಿ ಯಾವುದೇ ರೀತಿ ಹೆವಿ ಮೇಕಪ್ನ ಮಾಡ್ತಾ ಇಲ್ಲ, ಜಸ್ಟ್ ನನ್ನ ಫೀಚರ್ಸ್ನ ಮಾತ್ರ ಹೈಲೈಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಫೇಸ್ನ ಕಂಪ್ಲೀಟಾಗಿ ವಾಶ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಯಾವುದೇ ಕ್ರೀಮ್ ಅಪ್ಲೈ ಮಾಡಿಲ್ಲ ನಾನು. ಫೇರ್ ಆ್ಯಂಡ್ ಲವ್ಲಿ ಎಲ್ರಿಗೂ ಕಾಮನ್ ಆಗಿ ಗೊತ್ತೇ ಇರೋದು. ಫೇಸ್ ವಾಶ್ ಆಗಿದ ತಕ್ಷಣ ಫೇಸ್ನ ಕಂಪ್ಲೀಟಾಗಿ ಡ್ರೈ ಮಾಡಿ ನೆಕ್ಸ್ಟು ಫೇರ್ ಆ್ಯಂಡ್ ಲವ್ಲಿನ ಅಪ್ಲೈ ಮಾಡ್ತೀನಿ.
ಅದೇನೆ.
All over the face dot dots ಆಗಿ ಅಪ್ಲೈ ಮಾಡಿ. ಯಾವುದೇ ಬ್ಲೆಂಡರ್ಸ್ನ ಯೂಸ್ ಮಾಡ್ತಾ ಇಲ್ಲ ನಾನಿಲ್ಲಿ, ಕೈಯಿಂದನೇ ಅದನ್ನು ರಬ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಬ್ಯೂಟಿ ಬ್ಲೆಂಡರ್ಸ್ನ ಯೂಸ್ ಮಾಡ್ಬೋದು. ನನ್ನ ಮಿರರ್ ರೈಟ್ ಸೈಡ್ ಇರೋದ್ರಿಂದ ನಾನು ಅವಾಗವಾಗ ಆ ಕಡೆ ಟರ್ನ್ ಆಗ್ತಾ ಇರ್ತೀನಿ, ಏನು ಅನ್ಕೋ. ನೀಟಾಗಿ ರಬ್ ಮಾಡಾದಮೇಲೆ ಒಂದು ಟೂ ಸೆಕೆಂಡ್ಸ್ ಹಾಗೆ ಬಿಟ್ಟರೆ ಫೇರ್ ಆ್ಯಂಡ್ ಲವ್ಲಿ ನೀ ಕಂಪ್ಲೀಟಾಗಿ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ.
ಕೋಬೇಡಿ.
ನೆಕ್ಸ್ಟ್ ನಾನಿಲ್ಲಿ ಫೇಸಸ್ ಕೆನಡಾ ಸ್ಟ್ರೋಬ್ ಯೂಸ್ ಮಾಡ್ತಾ ಇದ್ದೀನಿ. ನೈಟ್ ರಿಸೆಪ್ಷನ್ಗೆ ಹೋಗ್ತಾ ಇರೋದ್ರಿಂದ ಲೈಟಿಂಗ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಮ್ಮ ಫೇಸ್ ಗ್ಲಾಸಿ ಲುಕ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಕೆಲವೊಂದು ಪಾರ್ಟ್ಸಲ್ಲಿ ಮಾತ್ರ ನಾನು ಸ್ಟ್ರೋಬ್ ಯೂಸ್ ಮಾಡ್ತಾ ಇದ್ದೀನಿ. Apple of the cheeks, nose, forehead, upper lip and lower ಚಿನ್ನಲ್ಲಿ ಮಾತ್ರ ನಾನು ಯೂಸ್ ಮಾಡ್ತಾ ಇರೋದು. ಇದನ್ನು ನಾನು ಯಾವುದೇ ರೀತಿ ಬ್ಲೆಂಡರ್ಸಿಂದ ಬ್ಲೆಂಡ್ ಮಾಡ್ತಾ ಇಲ್ಲ, ನನ್ನ ಫಿಂಗರ್ಸಿಂದನೇ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಫೌಂಡೇಶನ್ಸ್ನ ಯೂಸ್ ಮಾಡ್ತಾ ಇಲ್ಲ, because ಮಗು ಮನೇಲಿ ಬಿಟ್ಟೋಗೋದ್ರಿಂದ ಫಂಕ್ಷನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಫೌಂಡೇಶನ್ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಇಲ್ಲಿ ನಾನು ಫೇರ್ ಆ್ಯಂಡ್ ಲವ್ಲಿ ಮತ್ತು ಸ್ಟ್ರೋಬ್ ಕ್ರೀಮ್ ಮಾತ್ರ ಯೂಸ್ ಮಾಡ್ತಾ ಇರೋದು. ಕಂಪ್ಲೀಟಾಗಿ ಬ್ಲೆಂಡ್ ಆದಮೇಲೆ ಟೂ ಸೆಕೆಂಡ್ಸ್ ಹಾಗೆ ಸ್ಕಿನ್ ಅಬ್ಸರ್ವ್ ಆಗೋಕ್ಕೋಸ್ಕರ ಬಿಡಬೇಕು. ಇಮಿಡಿಯೇಟಾಗಿ ಯಾವುದೇ ಪ್ರಾಡಕ್ಟ್ಸ್ನ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಕೆಲವ್ರಿಗೆ ಐಬ್ರೋಸ್ ತುಂಬ ತಿಕ್ಕಾಗಿರುತ್ತೆ, ಸೊ ಅಂಥವ್ರಿಗೆ ಐಬ್ರೋ ಫಿಲ್ಲಿಂಗ್ ಅವಶ್ಯಕತೆ ಇಲ್ಲ. ಬಟ್ ನನಗೆ ತಿನ್ ಇರೋದ್ರಿಂದ ನಾನು ಯಾವಾಗಲೂ ಐಬ್ರೋ ಫಿಲ್ ಮಾಡ್ಕೋತೀನಿ. ಮಿಸ್ ಕ್ಲಿಯರ್ ಐಬ್ರೋ ಪ್ಯಾಲೆಟಲ್ಲಿ ನನ್ನ ಐಬ್ರೋಸ್ಗೆ ಮ್ಯಾಚ್ ಆಗೋ ಶೇಡ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಔಟರ್ ಲೈನ್ಸ್ನ ಹಾಕ್ಕೊಂಡು ನಂತರ ಇನ್ನರ್ ಫಿಲ್ಲಿಂಗ್ಸ್ ಮಾಡ್ಕೋಬೇಕು. ಕ್ಯಾಮ್ರಾ ನೋಡ್ಕೊಂಡು ಮಾಡಿದ್ರೆ ಕರೆಕ್ಟಾಗಿ ಬರಲ್ಲ ಅಂತ ನಾನು ಕಂಪ್ಲೀಟಾಗಿ ಮಿರರ್ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಐಬ್ರೋ ಫಿಲ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡ್ಬೋದು ನೀವು ಫಿಲ್ ಆಗಿರೋ ಐಬ್ರೋ ಯಾವ ಥರ ಇರುತ್ತೆ, ಫಿಲ್ ಮಾಡದೇ ಇರೋ ಐಬ್ರೋ ಯಾವ ಥರ ಕಾಣಿಸ್ತಾ ಇದೆ ಅಂತ ಅಬ್ಸರ್ವ್ ಮಾಡ್ತಾಯಿದ್ದೀರ ಅನ್ಕೋತೀನಿ. ಸೊ ಅದೇ ರೀತಿ ಎರಡು ಐಬ್ರೋಸ್ನ ಫಿಲ್ ಮಾಡಿದ್ಮೇಲೆ ನೋಡ್ಬೋದು ನೀವು ಐಬ್ರೋಸ್ ಯಾವ ರೀತಿ ಕಾಣ್ತಾ ಇದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಐಲೈನರ್ ಅಪ್ಲೈ ಮಾಡ್ತಾ ಇದ್ದೀನಿ. ಐಲೈನರ್ ಅಪ್ಲೈ ಮಾಡಿದ್ಮೇಲೆ ನೋಡ್ಬೋದು ಐಸ್ ಯಾವ ರೀತಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ. ನಾನಿಲ್ಲಿ ಯಾವುದೇ ರೀತಿ ಕಾಜಲ್ ಅಥವಾ ಐ ಶೇಡ್ಸ್ನ ಯೂಸ್ ಮಾಡ್ತಾ ಇಲ್ಲ. ಮೇಬಿಲಿನ್ ಫಿಟ್ ಮಿ ಕಾಂಪ್ಯಾಕ್ಟ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಕಿನ್ ಟೋನ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ಆ ಶೇಡ್ಸ್ನ ನೋಡಿ ಸೆಲೆಕ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಏನಾದರೂ ಡಾರ್ಕ್ ಆಗಿರೋರು ತುಂಬ ಫೇರಾಗಿ ಕಾಣಿಸ್ಬೇಕು ಅಂತ ಅಂದ್ಕೊಂಡು ಲೈಟ್ ಶೇಡ್ಸ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ತುಂಬ ಆಡಾಗಿ ಕಾಣಿಸುತ್ತೆ. ಅದೇ ರೀತಿ ಲೈಟ್ ಆಗಿರೋರು ಅಷ್ಟೇ ಅವ್ರ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ರೀತಿ ಕಾಂಪ್ಯಾಕ್ಟ್ ಶೇಡ್ಸ್ನ ಸೆಲೆಕ್ಟ್ ಮಾಡಬೇಕು.
ಕಾಂಪ್ಯಾಕ್ಟ್ನ ಆಲ್ ಓವರ್ ಫೇಸ್ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ that before ನಾನು ಏನು ಕ್ರೀಮ್ಸ್ ಅಪ್ಲೈ ಮಾಡಿದ್ದೀನಿ ಅದೆಲ್ಲ ನೀಟಾಗಿ ಸೆಟಲ್ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಅಪ್ಲೈ ಮಾಡ್ತಾ ಇದ್ದೀನಿ ಕಾಂಪ್ಯಾಕ್ಟ್ನ ಅಂತ. ಕೆಲವೊಂದು ಲೋಕಲ್ ಪ್ರಾಡಕ್ಟ್ಸಿಂದ ಸ್ಕಿನ್ಗೆ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದು ಸೇಫ್. ನಾನಿಲ್ಲಿ ಫೇಸ್ಗೆ ಏನು ಅಪ್ಲೈ ಮಾಡ್ತಾ ಇದ್ದೀನಿ ಅದನ್ನು ನೆಕ್ ಪೋರ್ಷನ್ಗೂ ಕೂಡ ಅಪ್ಲೈ ಮಾಡ್ತೀನಿ. ಸೊ that face neck ಎರಡು ಒಂದೇ ರೀತಿ ಕಾಣಿಸುತ್ತೆ. ನಾನಿಲ್ಲಿ ಯಾವುದೇ ರೀತಿ ಆ್ಯಪಲ್ ಆಫ್ the ಚೀಕ್ಸ್ಗೆ ಶೇಡ್ಸ್ ಕೊಡ್ತಾ ಇಲ್ಲ, ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು ಅದನ್ನು. Next coming to lips portion. So first ನಾನು ಲಿಪ್ಗೆ ಔಟರ್ ಲೈನ್ ಮಾಡ್ಕೊಬಿಡ್ತೀನಿ. ಲಿಪ್ ಔಟ್ಲೈನರ್ ಮಾಡಲಿಲ್ಲ ಅಂದರೆ ನಾವು ಲಿಪ್ಸ್ಟಿಕ್ ಅಪ್ಲೈ ಮಾಡಬೇಕಾದ್ರೆ ಔಟ್ ಆಫ್ the lips ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ lip outliner should must. Dark maroon is my favourite lip outliner. Dark outliner use ಮಾಡೋದ್ರಿಂದ ಇನ್ನರ್ ನಾವು ಎಷ್ಟೇ ಲೈಟ್ ಶೇಡ್ ಲಿಪ್ಸ್ಟಿಕ್ ಯೂಸ್ ಮಾಡಿದ್ರು ಎರಡು ಮರ್ಜ್ ಆಗಿ the outlook will be gorgeous. ನಾನಿಲ್ಲಿ ಯಾವುದೇ ರೀತಿ ಲಿಪ್ಸ್ಟಿಕ್ಸ್ನ ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಲಿಪ್ ಗ್ಲಾಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನೇನು ಲಿಪ್ ಬಾಮ್ ಹಚ್ಚಿದ್ದೆ ಬಿಫೋರ್, ಸೊ ಅದ್ರ ಮೇಲೆ ಜಸ್ಟ್ ಲಿಪ್ ಗ್ಲಾಸ್ನ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸುತ್ತೆ ಔಟ್ಲುಕ್ ಅಂತ. ನಾನು ಯಾಕೆ ಮೆರೂನ್ ಶೇಡ್ನ ಔಟ್ಲೈನರಾಗಿ ಯೂಸ್ ಮಾಡಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ನ್ಯೂಡ್ ಶೇಡ್ ನಾನು ಲಿಪ್ ಗ್ಲಾಸ್ನ ಯೂಸ್ ಮಾಡಿರೋದಿಲ್ಲಿ. ನನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಟೂ ಕಲರ್ಸ್ ಬಿಂದಿನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎರಡೂ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇಷ್ಟೆಲ್ಲ ಮೇಕಪ್ ಆದಮೇಲೆ ನನಗೆ ಕುಂಕುಮ ಇಟ್ಟರೆ ನನ್ನ ಫೈನಲ್ ಮೇಕಪ್ ಲುಕ್ ಕಂಪ್ಲೀಟ್ ಆಗಿದೆ ಅಂತ ನನಗೆ ಅನ್ಸದೆ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. Next coming to hair style. So first ನಾನು ಹೇರ್ಸ್ನೆಲ್ಲ ಕೂಮ್ ಮಾಡ್ಕೊಬಿಡ್ತೀನಿ. ನನ್ನ ಹೇರ್ಸ್ ತುಂಬ ಶಾರ್ಟ್ ಇರೋದ್ರಿಂದ ಇರೋ ಟೈಮಲ್ಲೇ ನಾನು ಆದಷ್ಟು ಬೇಗ ಹೇರ್ ಸ್ಟೈಲ್ ಮುಗಿಸ್ಬೇಕು ಅಂತ ಅಂದ್ಕೊಂಡು ಒಂದು ಗಂಟು ಹಾಕ್ಕೊಂಡೆ. ಕಂಪ್ಲೀಟ್ ಹೇರ್ಸ್ನೆಲ್ಲ ನೀಟಾಗಿ ರೋಲ್ ಮಾಡಿಕೊಂಡು ನನ್ನ ಹೇರ್ಸ್ನೆಲ್ಲ ಎರಡು ಹೇರ್ ಪಿನ್ಸ್ನ ಯೂಸ್ ಮಾಡಿಕೊಂಡು ನೀಟಾಗಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಸೊ that ಆ ಗಂಟು ಮತ್ತೆ ಎಲ್ಲೂ ರಿಮೂವ್ ಆಗಬಾರ್ದಲ್ವ ಅಂತ. ಹಾಗೆ ಬಿಟ್ಟರೆ ಹೇರ್ ಸ್ಟೈಲ್ ತುಂಬ ಆಡಾಗಿ ಕಾಣಿಸುತ್ತಲ್ವ. ಸೊ ಹಾಗಾಗಿ ನಾನಿಲ್ಲಿ ಒಂದು ಹೇರ್ ಆ್ಯಕ್ಸಸರಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಕೆಲವೊಂದು ಆ್ಯಕ್ಸಸರೀಸ್ ಇಟ್ಕೊಳ್ಳೋದ್ರಿಂದ ನಮ್ಗೆ ಎಮರ್ಜೆನ್ಸಿ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಅದನ್ನು ಕೂಡ ಹೇರ್ ಪಿನ್ಸಿಂದ ಲಾಕ್ ಮಾಡ್ಕೋತೀನಿ. ಸೊ that ನಮ್ಗೆ ಅವಾಗ ಒಂದು ಕಂಫರ್ಟ್ ಫೀಲ್ ಆಗುತ್ತೆ. ಇಷ್ಟಾದರೆ ಹೇರ್ ಸ್ಟೈಲ್ ಮುಗೀತಾ? ಏನೋ ಮಿಸ್ ಅನಿಸ್ತಾ ಇದೆ ಅಲ್ವಾ? ಎಸ್, my favourite flowers. ಹೂ ಮುಡ್ದಿಲ್ಲ ಅಂತ ಅಂದರೆ ಸೀರೆ ಉಟ್ಟಾಗ ಒಂದು ಲಕ್ಷಣನೇ ಇರಲ್ಲ ಅಲ್ವಾ? ಇಷ್ಟೆಲ್ಲ ಮುಗಿದ್ಮೇಲೆ ಜುವೆಲ್ ಸೆಲೆಕ್ಟ್ ಮಾಡೋದೇ ತುಂಬ ಟೈಮ್ ಹಿಡೀತು. ಇಯರಿಂಗ್ಸ್ ಹೆಂಗೋ ಬೇಗ ಸೆಲೆಕ್ಟ್ ಆಯಿತು. ಇದು ನನ್ನ ಫೇವ್ರೆಟ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ರೀಸೆಂಟಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ನಾನು ಇದೇ ಇಯರಿಂಗ್ಸ್ನ ವೇರ್ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ ಚೈನ್ ಸೆಲೆಕ್ಟ್ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟಾಗೋಯಿತು. ಫಸ್ಟ್ ಒಂದು ಚೋಕರ್ ಹಾಕ್ಕೊಂಡೆ, ಅದು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಅಂದ್ಬಿಟ್ಟು ರಿಮೂವ್ ಮಾಡಿ ನೆಕ್ಸ್ಟ್ ಇನ್ನೊಂದು ಹಾರ ಹಾಕ್ಕೊಂಡೆ. ನಂದು ಯೆಲ್ಲೋ ಸ್ಯಾರಿ ಆದ್ದರಿಂದ ಹಾರ ಕಲರ್ಗೆ ಅದು ಮ್ಯಾಚ್ ಆಗಲಿಲ್ಲ ಅಷ್ಟಾಗಿ. ಸೊ ಯಾವ್ದು ಹಾಕ್ಕೊಬೇಕು ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೆ. ಸರಿ ಓಕೆ, ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಎರಡನ್ನೂ ವೇರ್ ಮಾಡಿ ಒಂದು ಸಲ ನನ್ನ ಹಸ್ಬೆಂಡ್ ಕರ್ ತೋರಿಸ್ದೆ, ಯಾವ್ದು ಚೆನ್ನಾಗಿದೆ ಒಂದು ಸೆಲೆಕ್ಟ್ ಮಾಡಿ ಅಂತ.
ಅವ್ರಿಗೆ ಎರಡೂ ಇಷ್ಟ ಆಗಲಿಲ್ಲ, ಎರಡೂ ಚೆನ್ನಾಗಿಲ್ಲ, ಬೇಡ ತೆಗೆದ್ಬಿಟ್ಟು ಗೋಲ್ಡ್ ಹಾಕೋ ಅಂತ ಹೇಳಿದ್ರು. ನನಗೆ ಗೋಲ್ಡ್ ಹಾಕೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಫೈನಲಿ ನಾನೇ ಚೋಕರ್ನ ಸೆಲೆಕ್ಟ್ ಮಾಡಿ ಹಾಕ್ಕೊಂಡು ರೆಡಿ ಆದೆ. ನೋಡಿದ್ರಲ್ವಾ ನನ್ನ ಮೇಕಪ್ ಹೇರ್ ಸ್ಟೈಲ್ ಯಾವ ರೀತಿ ಇತ್ತು ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ರೆಡಿಯಾಗಿ ಮಗುನ ಅಮ್ಮ ಮನೇಲಿ ಬಿಡೋಣ ಅಂತ ಹೋದರೆ ಅಮ್ಮ ಅಲ್ಲಿ ನನ್ನ ಜುವೆಲ್ಸ್ನೆಲ್ಲ ಚೇಂಜ್ ಮಾಡಿಸಿ ಕಳಿಸಿದ್ರು. ನೋಡ್ತಾ ಇರ್ಬೋದು, ಲಾಂಗ್ ಹಾರ, ಇಯರಿಂಗ್ಸ್ ಎಲ್ಲನೂ ಚೇಂಜ್ ಆಗಿದೆ. ಸರಿ ಓಕೆ ಅಂತ ಅದನ್ನೆಲ್ಲ ವೇರ್ ಮಾಡಿ ಮದುವೆಗೆ ಹೊರಟ್ವಿ.
ನಾವು ಚೌ.
ಚೌಟ್ರಿ ರೀಚ್ ಆಗೋಷ್ಟೊತ್ತಿಗೆ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಸ್ಟಾರ್ಟಿಂಗಲ್ಲಿ ಒಂದು welcome drink ತೊಗೊಂಡು ನನ್ನ ಹಸ್ಬೆಂಡ್ ಊಟದ ಹಾಲಲ್ಲಿದೆ ನೋಡ್ಕೊಬರ್ತೀನಿ ಅಂತ ಹೋಗಿದ್ರು. ನಾನು ಅಷ್ಟರಲ್ಲಿ ಹುಡುಗ ಹುಡುಗಿದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ತುಂಬ ಸಲ ಕಾಲ್ ಮಾಡಿದ್ದಾರೆ. ಅಲ್ಲಿನ ಗಲಾಟೆಲಿ ನನಗೆ ಕೇಳಿಸೇ ಇಲ್ಲ. ನಾವು ಯಾವುದೇ ಮದುವೆಗೆ ಹೋದರೂ ಫಸ್ಟ್ ಊಟ ಮಾಡಿ ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಪ್ರೆಸೆಂಟ್ ಮಾಡ್ತೀವಿ. ಸ್ಟಾರ್ಟಿಂಗ್ ಎಲ್ಲರೂ ಸ್ಟೇಜ್ ಹತ್ರ ಹೋಗ್ತಾರೆ, ಸೊ ಹಾಗಾಗಿ ಅಲ್ಲೂ ರಶ್ ಇರುತ್ತೆ. ನಂತರ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಬರ್ತಾರೆ, ಅಲ್ಲೂ ಕೂಡ ರಶ್ ಇರುತ್ತೆ. ಸೊ ಎರಡೂ ಕಡೆ ವೆಯ್ಟ್ ಮಾಡಿ ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಾವು ಸ್ವಲ್ಪ ಡಿಫ್ರೆಂಟ್. ನೀವ್ಯಾರಾದರೂ ಇದೇ ಥರ ಮಾಡ್ತೀರಾ? ಕಮೆಂಟಲ್ಲಿ ತಿಳಿಸಿ. ಊಟ ಮುಗಿಸಿ ಸ್ಟೇಜ್ ಮೇಲೆ ಹೋಗಿ ನಾವು ಜೋಡಿಗೆ ವಿಶ್ ಮಾಡಿ ಗಿಫ್ಟ್ ಪ್ರೆಸೆಂಟ್ ಮಾಡಿ ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ಈ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thank you.